ನಾಲ್ಕನೇ ತರಗತಿಯ ಗಣಿತ ವಿಷಯ ಅಧ್ಯಾಯ 14 ಕಾಲ. ಒಂದು ವಾರದಲ್ಲಿ 7 ದಿನಗಳಿರ್ತವೆ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ನೋಡ್ರಿ, ಒಂದು ವರ್ಷದಲ್ಲಿ 12 ತಿಂಗಳುಗಳು. ಇವರು 2012ನೇ ಇಸ್ವಿಯನ್ನ ತೆಗೆದುಕೊಂಡು ಹೇಳ್ತಾ ಇದ್ದಾರೆ. ಜನವರಿ, ಫೆಬ್ರವರಿ, ಮಾರ್ಚ್, ಎಪ್ರಿಲ್, ಮೇ, ಜೂನ್, July, August, September, ಅಕ್ಟೋಬರ್, ನವೆಂಬರ್, December ಈ ರೀತಿಯಾಗಿ. ಮಾರ್ಚ್, ಎಪ್ರಿಲ್, ಮೇ, 31 ದಿನ ಇರುತ್ತ. ಜೂನ್ 30 ದಿನ, 30 ದಿನಗಳು. ಜುಲೈ 31 ದಿನಗಳು, ಆಗಸ್ಟ್ 31 ದಿನಗಳು, ಸೆಪ್ಟೆಂಬರ್ 30 ದಿನಗಳು, ಅಕ್ಟೋಬರ್ 31 ದಿನಗಳು, ನವೆಂಬರ್ 30 ದಿನಗಳು, ನವೆಂಬರ್ 30 ದಿನಗಳು, ಡಿಸೆಂಬರ್ 31 ದಿನಗಳು ಇರುತ್ತವೆ.
ನೆಕ್ಸ್ಟ್ ನೋಡಿ, ಇದು ಕೈಯನ್ನ ಮುಷ್ಟಿಯಾಗಿ ಮಾಡಿ ಈ ಕಡೆ ಎಂತಾನಾದ್ರೂ ಎಣಿಸ್ಬೋದು, ಇಲ್ಲ ಈ ಕಡೆ ಎಂತಾನಾದ್ರೂ ಯಾವ ತಿಂಗಳಲ್ಲಿ ಎಷ್ಟು ದಿನ ಇರುತ್ತಾ ಅಂತ. ಇಲ್ಲಿ ಇವರು ಕಿರುಬೆರಳಿನಿಂದ ಎಣಿಸ್ತಾ ಇದ್ದಾರೆ. ಉಬ್ಬು ಬಂದಾಗ 31 ದಿನ ಇರುತ್ತಾ, ತಗ್ಗು ಬಂದಾಗ 30, 28, 29 ದಿನಗಳು, 28, 29, 30 ದಿನಗಳು ಇರ್ತವೆ ತಗ್ಗು ಬಂದಾಗ. ಫೆಬ್ರವರಿ ಮಾತ್ರ ಎಕ್ಸೆಪ್ಷನಲ್ ಕೇಸು, 28, 29 ದಿನಗಳು ಇರ್ತವೆ. ನೆಕ್ಸ್ಟ್ ಉಬ್ಬು ಬಂದಾಗ 31 ದಿನಗಳು, ತಗ್ಗು ಬಂದಾಗ 28, 29, 30. ನೋಡ್ರಿ, ಜನವರಿ 31 ದಿನ, ಫೆಬ್ರವರಿ 28, 29, ಮಾರ್ಚು ಡಿಸೆಂಬರು 31 ದಿನ, ಏಪ್ರಿಲು ನವೆಂಬರು 30 ದಿನ, ಮೇ ಅಕ್ಟೋಬರು 31 ದಿನ ತಗ್ಗು ಬಂತು, ಜೂನು ಸೆಪ್ಟೆಂಬರು 30 ದಿನ, ಜುಲೈ ಇದನ್ನ ಎಣಿಸೋದು ಹೆಂಗ್ ನೋಡ್ರಿ, ಜನವರಿ, ಫೆಬ್ರವರಿ, ಮಾರ್ಚ್, ಎಪ್ರಿಲ್, ಮೇ, ಜೂನ್, ಜುಲೈ. ಹೊಳ್ಳಿ ಉಬ್ಬದಿಂದ ಎಣಿಸಿದಾಗ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, December ಈ ರೀತಿಯಾಗಿ ಒಂದೆರಡು ಸರಿ ಪ್ರಾಕ್ಟೀಸ್ ಮಾಡಿ ಬರುತ್ತ. 31. ಒಂದು ನೋಡ್ರಿ, ಒಂದು ವರ್ಷದಲ್ಲಿನ ವಾರಗಳ ಸಂಖ್ಯೆಯನ್ನ ತಿಳಿ. ಒಂದು ವರ್ಷದಲ್ಲಿ 52 ವಾರಗಳಿರ್ತವು. ನೋಡ್ರಿ, ಹಿಂದಿನ ತರಗತಿಯಲ್ಲಿ ಕ್ಯಾಲೆಂಡರ್ನಲ್ಲಿನ ದಿನಾಂಕ ಓದುವುದನ್ನು ತಿಳಿದಿರುವೆ. ಇವುಗಳನ್ನ ಉತ್ತರಿಸು. ಒಂದು ತಿಂಗಳಲ್ಲಿ ಎಷ್ಟು ದಿನಗಳಿರ್ತವೆ? ಒಂದು ತಿಂಗಳಲ್ಲಿ ಎಷ್ಟು ದಿನ, ಒಂದು ತಿಂಗಳಲ್ಲಿ ಎಷ್ಟು ದಿನ ಇರ್ತವೆ? ಈ ತಿಂಗಳಲ್ಲಿ ಅಂತ ಕನ್ಸಿಡರ್ ಮಾಡದ ಯಾವ ತಿಂಗಳಲ್ಲಿ ನೀವು ಎಣಿಸ್ತಾ ಇದ್ದೀರಾ ನೋಡ್ಕೊಂಡು ಎಣಿಸಿ. ಒಂದು ವರ್ಷದಲ್ಲಿ ಎಷ್ಟು ದಿನಗಳಿರ್ತವೆ? ಸಾಮಾನ್ಯವಾಗಿ 365 6 ಗಂಟೆ ಇರುತ್ತೆ ಒಂದು ವರ್ಷದಲ್ಲಿ. ಅಧಿಕ ವರ್ಷದಲ್ಲಿ ಮಾತ್ರ 366 ದಿನಗಳಿರುತ್ತವೆ. ಒಂದು ವಾರದಲ್ಲಿ ಎಷ್ಟು ದಿನಗಳು? 7 ದಿನಗಳಿರುತ್ತವೆ. ಇಲ್ಲಿ ಕೊಟ್ಟಿದ್ದಾರೆ ಒಂದು 2000 ವರ್ಷ 2017 ಕೊಟ್ಟರ. 2000 ವರ್ಷ 2017 ಅಧಿಕ ವರ್ಷ ಅಲ್ಲ. ಜನವರಿ ಒಳಗ 30 ವಾರ ಎಷ್ಟಿರ್ತಾವೋ ನೋಡ್ಕೊಂಡು ದಿನ 31 ದಿನ ಇರ್ತವೆ.
ನೆಕ್ಸ್ಟ್ ನೋಡ್ರಿ, ಒಂದು ವರ್ಷದಲ್ಲಿ 52 ವಾರಗಳಿರ್ತವೆ. ಅಧಿಕ ವರ್ಷದಲ್ಲಿ 366 ದಿನಗಳು ಇರ್ತವೆ. ಅಧಿಕ ವರ್ಷದಲ್ಲಿ ನೋಡಿ, ನಾವೇನೇನ್ ಹೇಳಿದ್ವಿ, 365 ದಿನ ಒಂದು ವರ್ಷಕ್ಕ ಮತ್ತ 6 ಗಂಟೆ ಅಂತ ಹೇಳಿದ್ವಿ, ಸರಿನಾ? ಇದು 6 ಗಂಟೆ 6 ಗಂಟೆ 6 ಗಂಟೆ 4 ವರ್ಷಕ್ಕೆ ಕೂಡಿದ್ರ 1/4 ಇಂಟು 4 ಮಾಡಿದಾಗ ಇದು ಒಂದು ದಿನ ಆಗತ್ತ. ಆದ್ದರಿಂದ ಇದೆಷ್ಟಾಗತ್ತ? 366 ದಿನ ಆಗತ್ತ ಅಧಿಕ ವರ್ಷದಲ್ಲಿ. ಅಧಿಕ ವರ್ಷದಲ್ಲಿ ಮಾತ್ರ 366 ದಿನಗಳಾಗ್ತವು ಅಧಿಕ ವರ್ಷದಲ್ಲಿ. ನೆಕ್ಸ್ಟ್, 2012ರಲ್ಲಿ 12ರ ಫೆಬ್ರವರಿ ಎಷ್ಟು ದಿನಗಳಿರ್ತವೆ? ಕೊನೆಯ ಸಂಖ್ಯೆ 4ರಿಂದ ಭಾಗ ಆದ್ರ ಅದು ಅಧಿಕ ವರ್ಷ ಅಂತ ಹೇಳ್ತೀವಿ. ಕೊನೆಯ ಎರಡು ಸಂಖ್ಯೆ 4ರ ಬಾಧ್ಯತೆ ನಿಯಮ. ಕೊನೆಯ ಎರಡು ಸಂಖ್ಯೆ 4ರಿಂದ ಭಾಗವಾದ್ರ ಅದು ಅಧಿಕ ವರ್ಷ ಅಂತ ಇಲ್ಲಿ ಹೇಳ್ತೀವಿ. 4ರ ಬಾಧ್ಯತೆ ನಿಯಮವನ್ನು ಪರಿಗಣಿಸಿದಾಗ ಇದು ಅಧಿಕ ವರ್ಷ ಹೌದು. ಆದ್ದರಿಂದ ಫೆಬ್ರವರಿಯಲ್ಲಿ 29 ದಿನಗಳು ಇರುತ್ತವೆ. 29 ದಿನಗಳು. 2013ರ ಫೆಬ್ರವರಿ ಎಷ್ಟು ದಿನಗಳಿರುತ್ತವೆ? 28 ದಿನಗಳಿರುತ್ತವೆ. 2014ರ ಫೆಬ್ರವರಿಯಲ್ಲಿ ಎಷ್ಟು ದಿನಗಳಿರ್ತವೆ? ಇದು 4ರಿಂದ ಭಾಗ ಆಗುವುದಿಲ್ಲ 14 ಅನ್ನೋದು, ಆದ್ದರಿಂದ 28 ದಿನಗಳು. 28 ದಿನಗಳು. 28 ದಿನಗಳಿರುತ್ತವೆ. ಇಲ್ಲಿನೂ 28 ದಿನಗಳಿರುತ್ತವೆ. ನೆಕ್ಸ್ಟ್, 2015ರ ಫೆಬ್ರವರಿಯಲ್ಲಿ ಎಷ್ಟು ದಿನಗಳಿರ್ತವೆ? ಇಲ್ಲಿ 28 ದಿನಗಳಿರ್ತವೆ. 15 ಅನ್ನೋದು 4ರಿಂದ ಭಾಗ ಆಗುವುದಿಲ್ಲ, ಆದ್ದರಿಂದ ಇಲ್ಲಿ ಎಷ್ಟಿರ್ತ? 28 ದಿನಗಳು. 2016ರಲ್ಲಿ 2016 ಫೆಬ್ರವರಿ ಎಷ್ಟು ದಿನಗಳಿರ್ತವೆ? ಇಲ್ಲೇ ಕೊನೆ ಎರಡು ಸಂಖ್ಯೆ 4ರಿಂದ ಭಾಗ ಆಗುತ್ತಾ, ಆದ್ದರಿಂದ ಇದು ಅಧಿಕ ವರ್ಷ ಹೌದು. ಇಲ್ಲಿ 29 ದಿನಗಳಿರುತ್ತವೆ. ನೆಕ್ಸ್ಟ್, 2017ರ ಫೆಬ್ರವರಿ ಎಷ್ಟು ದಿನಗಳಿರುತ್ತವೆ? ಇಲ್ಲಿ 28 ದಿನಗಳಿರುತ್ತವೆ. ಇದು 17 4ರಿಂದ ಭಾಗ ಆಗುವುದಿಲ್ಲ, ಆದ್ದರಿಂದ 28 ದಿನಗಳು.
28 ದಿನಗಳು ಇರುತ್ತವೆ. ಹಾಗಾದರೆ ಫೆಬ್ರವರಿ ತಿಂಗಳಲ್ಲಿ ಎಷ್ಟು ದಿನಗಳು ಇರುತ್ತವೆ? ಒಟ್ಟಾರೆಯಾಗಿ ಫೆಬ್ರವರಿಯಲ್ಲಿ 28 ಅಥವಾ 29 ದಿನಗಳಿರುತ್ತವೆ. 29 ದಿನಗಳು. ನೆಕ್ಸ್ಟ್ ನೋಡಿ, ನೆನಪಿಟ್ಟುಕೋ, ಒಂದು ವಾರ ಅಂದ್ರ 7 ದಿನ, ಒಂದು ತಿಂಗಳು 30, 31. ಫೆಬ್ರವರಿ ಆಗಿದ್ರ 28, 29 ದಿನ ಫೆಬ್ರವರಿಯಲ್ಲಿ. ಫೆಬ್ರವರಿಯಲ್ಲಿ ಮಾತ್ರ ಎಕ್ಸೆಪ್ಷನಲ್ ಕೇಸ್. ಅಧಿಕ ವರ್ಷ ಆಗಿದ್ರ 29, ನಾರ್ಮಲ್ ವರ್ಷ ಆಗಿದ್ರ ಅಂದ್ರೆ ಅಧಿಕ ವರ್ಷ ಆಗದೆ ಇದ್ರ 28 ದಿನ. 12 ತಿಂಗಳೇ ಅಂದ್ರ ಒಂದು ವರ್ಷ, ಒಂದು ವರ್ಷದಲ್ಲಿ 52 ವಾರ. ಫೆಬ್ರವರಿಯಲ್ಲಿ 28 ದಿನಗಳಿರುತ್ತವೆ. ಅಧಿಕ ವರ್ಷ ಫೆಬ್ರವರಿಯಲ್ಲಿ 29 ದಿನಗಳಿರುತ್ತವೆ. ಓಕೆ, ನಾನು ಆಗ್ಲೇ ತೋರಿಸಿದೆ 6 ತಾಸು, 6 ತಾಸು, 6 ತಾಸು. 6 ತಾಸು ಹೆಂಗಂದ್ರ 24 ಗಂಟೆ, 24 ಗಂಟೆ, 24 ಗಂಟೆಯನ್ನ 4 ಭಾಗ ಮಾಡಿದ್ರ ನೋಡಿ, 4 1 4 6 6 ಗಂಟೆ, 6 ತಾಸು. ಅದನ್ನ ಭಿನ್ನ ರಾಶಿಯೊಳಗ 6 ತಾಸನ್ನ ಈ ರೀತಿಯಾಗಿ ಬರ್ದೀವಿ. 1/4 1/4 1/4 1/4 ಅಂದ್ರೆ ಒಂದು ದಿನ. ಅಭ್ಯಾಸ 14.1. ಅಧಿಕ ವರ್ಷ ಆಗಿರದ ವರ್ಷದಲ್ಲಿ 365 ದಿನ ಇದ್ದರೆ ಅಧಿಕ ವರ್ಷದಲ್ಲಿ ಎಷ್ಟು ದಿನ ಇರುತ್ತದೆ? 366 ದಿನ ಇರುತ್ತದೆ. 366 ದಿನಗಳು, 366 ದಿನಗಳು ಇರುತ್ತವೆ. ಇಲ್ಲಿ ಕೊಟ್ಟಿರುವ ಇಸವಿ ಅಧಿಕ ವರ್ಷವೇ ಇಲ್ಲವೇ ಎಂಬುದನ್ನ ಪರೀಕ್ಷಿಸು. ಕೊನೆಯ ಎರಡು ಸಂಖ್ಯೆ 4ರಿಂದ ಭಾಗ ಆಗುತ್ತಾ? ಅದಕ್ಕಿದು ಅಧಿಕ ವರ್ಷ ಹೌದು. ಇದು ಕೊನೆಯ ಎರಡು ಸಂಖ್ಯೆ 4ರಿಂದ ಭಾಗ ಆಗುವುದಿಲ್ಲ, ಆದ್ದರಿಂದ ಇದು ಅಧಿಕ ವರ್ಷ ಅಲ್ಲ, ಅಧಿಕ ವರ್ಷ ಅಲ್ಲ ಆರ್ ಇಲ್ಲ, ಅಲ್ಲ. ಇದು ಕೊನೆಯ ಎರಡು ಸಂಖ್ಯೆ 4ರಿಂದ ಭಾಗ ಆಗುತ್ತಾ? ಅದಕ್ಕೆ ಅಧಿಕ ವರ್ಷ ಹೌದು.
ಕೊನೆ ಎರಡು ಸಂಖ್ಯೆ 4ರಿಂದ ಭಾಗ ಆಗುವುದಿಲ್ಲ, ಆದ್ದರಿಂದ ಇದು ಅಧಿಕ ವರ್ಷ ಅಲ್ಲ. ಭಾಗವಾಗುವುದು ಅಂದ್ರ ಶೇಷ 0 ಆಗಿ ಬರುವುದು, ನಿಶೇಷವಾಗಿ ಶೇಷ 0 ಆಗಿರುವುದು. ಈಗ ನೋಡ್ರಿ, ಒಂದ್ ಹಂಗ ಎಕ್ಸಾಂಪಲ್ ತೋರಿಸ್ತೀನಿ. 90ನ್ನ 4ರಿಂದ ಭಾಗಾಕಾರ ಮಾಡಿದ್ವಿ ಅಂದ್ರ ನೋಡ್ರಿ, 4 2 8, 9ರಲ್ಲಿ 8 ಹೋದ್ರ 1. ಈ ಸಂಖ್ಯೆಯನ್ನ ಇಳಿಸ್ಕೊತೀವಿ ನೋಡ್ರಿ, 10 ಆಯ್ತು. 10ರಿಂದ 4ರ ಎಷ್ಟು ಗುಂಪು ಮಾಡ್ಬೋದು? 2 ಗುಂಪು ಮಾಡ್ಬೋದು. ಅಂದ್ರ 0 ಒಳಗ 8 ಹೋಗಕ್ಕಾಗಲ್ಲ, ಪಕ್ಕದ ಮನೆಯಿಂದ ದಶಕ ತಗೊಂತೀವಿ. ಆದ್ದರಿಂದ 10ರೊಳಗ 8 ಹೋದ್ರ 2, ಕೈಲ ಬಂತು 1, ಒಂದ್ರೊಳಗ ಒಂದ್ರೊಳಗ 0, ಶೇಷ 2 ಉಳಿತು. ಆದ್ದರಿಂದ ಇದು 4ರಿಂದ ಪೂರ್ಣವಾಗಿ ಭಾಗ ಹೋಗೋದಿಲ್ಲ, ಆದ್ದರಿಂದ ಇದು ಅಧಿಕ ವರ್ಷ ಅಲ್ಲ. 2013 ಅಧಿಕ ವರ್ಷ ಅಲ್ಲ. ಈ ತರ ಭಾಗಾಕಾರ ಮಾಡಿ ನೋಡಿ ಬೇಕಂದ್ರ ಅಧಿಕ ವರ್ಷ ಅಲ್ಲ ಅದು. ನೋಡ್ರಿ, 2013ರಿಂದ 2025ರವರೆಗೆ ಎಷ್ಟು ಅಧಿಕ ವರ್ಷ ಬರುತ್ತವೆ ನೋಡ್ರಿ. ಹಂಗಾಗಿ ದಿನ ವರ್ಷಗಳನ್ನ ಬರೆದ್ರ 2013, 2014, 2015, 2016, 2017, 2018, 2019, 2020, 2021, 2022, 2023, 2024, 2025. ಇಲ್ಲಿ 4ರಿಂದ ಭಾಗವಾಗುವ ಸಂಖ್ಯೆಯನ್ನು ನೋಡ್ಕೋಂತ ಹೋದಾಗ ಈ ಸಂಖ್ಯೆ 4ರಿಂದ ಭಾಗ ಆಗುತ್ತೆ. 2016 ಅನ್ನೋದು, 2020 4ರಿಂದ ಭಾಗ ಆಗುತ್ತಾ, ಅದಕ್ಕೆ ಅದು ಅಧಿಕ ವರ್ಷ. 2024 ಅನ್ನೋದು 4ರಿಂದ ಭಾಗ ಆಗುತ್ತಾ, ಅದಕ್ಕೆ ಅಧಿಕ ವರ್ಷ. ನೋಡಿ, 1 2 3, 3 ಅಧಿಕ ವರ್ಷಗಳಿವೆ. 3 2013ರಿಂದ 2025ರವರೆಗೆ 3 ಅಧಿಕ ವರ್ಷಗಳು ಬರುತ್ತವೆ. ಅಧಿಕ ವರ್ಷಗಳು ಬರುತ್ತವೆ.
2014ರಲ್ಲಿ ಎಷ್ಟು ದಿನಗಳಿರುತ್ತವೆ? ಅಧಿಕ ವರ್ಷ ಅಲ್ಲ ಅಂದ್ರ ಸಾಮಾನ್ಯ ವರ್ಷದಲ್ಲಿ 365 ದಿನ 6 ಗಂಟೆ ಇರುತ್ತ. ನಾವು 6 ಗಂಟೆಯನ್ನ 1/4 ಎಂದು ತೋರಿಸ್ತೀವಿ. ಆದ್ದರಿಂದ 365 1/4 6 ಗಂಟೆ, 365 ದಿನ 6 ಗಂಟೆ ಇರುತ್ತದೆ. ದಿನಗಳು. ಅಧಿಕ ವರ್ಷದ ಫೆಬ್ರವರಿ 29ನೇ ತಾರೀಕು ಜನಿಸಿದವರು ಪ್ರತಿ ಎಷ್ಟು ವರ್ಷಕ್ಕೊಮ್ಮೆ ಹುಟ್ಟುಹಬ್ಬ ಆಚರಿಸಿಕೊಳ್ಳಬೇಕು? ಪ್ರತಿ 4 ವರ್ಷಕ್ಕೊಮ್ಮೆ ಹುಟ್ಟುಹಬ್ಬ ಆಚರಿಸಿಕೊಳ್ಳಬೇಕು. ಅಧಿಕ ವರ್ಷ 4 ವರ್ಷಕ್ಕೊಮ್ಮೆ ಬರುತ್ತಾ, ಆದ್ದರಿಂದ ಪ್ರತಿ 4 ವರ್ಷಕ್ಕೊಮ್ಮೆ. ವರ್ಷಕ್ಕೊಮ್ಮೆ ಹುಟ್ಟುಹಬ್ಬ ಆಚರಿಸಿಕೊಳ್ಳಬೇಕು. ಹುಟ್ಟುಹಬ್ಬ ಆಚರಿಸಿಕೊಳ್ಳಬೇಕು. ಇದು ಇಷ್ಟು 14.1 ಅಭ್ಯಾಸ. ಮುಂದಿನ ಅಭ್ಯಾಸವನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ.